ಲಕ್ಷ್ಮೀಪತಿ, ಮತ್ತೊಂದು ಕಾಮಗಾರಿಯನ್ನು ಪ್ರಾರಂಭಿಸಬೇಕೆನ್ನೋ ಯೋಚನೆ ಬಂದಿದೆ. ಆದರೆ ನಾನು ಸಂಪೂರ್ಣ ಮುಗಿಸಿದ ಕಾಲುವ ಕಾಮಗಾರಿ ಗುರಿಗೆ ಬಿಟ್ಟು ರೈತರ ಬೆಳೆ ನಾಶವಾಗಿದೆ. ಆದ್ದರಿಂದ ರೈತರು ರಾತ್ರ ರಾತ್ರ ಮುತ್ತಿಗೆ ಹಾಕಿ ಧರಣಿ ನಡೆಸಿದ್ದಾರೆ. ಬೆಳೆ ಹಾನಿಯಾದ ರೈತರಿಗೆ ಪರಿಹಾರ ನೀಡಬೇಕು, ಇಲ್ಲವಾದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆಂದು ಸಾಲ ಹಿಡಿದಿದ್ದಾರೆ. ಯಾವ ಅಧಿಕಾರಿ ರಾಜಕಾರಣಿ ಬಂದು ಮನವೊಲಿಸಿದರು ಧರಣಿ ಹಿಂಪಡೆಯುವ ಸ್ಥಿತಿಯಲ್ಲಿಲ್ಲ. ಮುಂದೆ ಏನು ಮಾಡುವುದು?
ಜನರ ಎಂತೆಂತ ಕೆಲಸ ಮಾಡಿ ಕೈ ತೊಳ್ಕೊಂಡಿರಿ, ಅದೇನ್ ದೊಡ್ಡ ಮಾಡ್ತಿ ನಿಮ್ಗ. ಒಳ್ಳೆ ರೀತಿಯಿಂದ ರೈತರಿಗೆ ಹೇಳ್ರಿ, ಸರಿ ದಾರಿಗೆ ಬಂದ್ರ ಅವ್ರಿಗೆ ಒಳ್ಳೇದು, ನಿಮ್ಗ ಒಳ್ಳೇದ. ಅದನ್ನ ಬಿಟ್ಟು ಅಂತ ನಾಯಿ ಚೀರಾಡ್ದಂಗೆ ಚೀರಾಡಿದ್ರ ಪೊಲೀಸ್ ಲಾಕಪ್ನಲ್ಲಿ ಹಾಕಿ ಮೈ ಮೆತ್ತಗ ಮಾಡಿಸ್ರ ಆಯ್ತು.
ಒಳ್ಳೆಯ ಹಾದಿಯನ್ನು ತೋರಿಸಿದ ಲಕ್ಷ್ಮೀಪತಿ, ನೀನ್ ಹೇಳುವಂತೆ ಒಬ್ಬೊಬ್ಬರನ್ನ ಕತ್ತಲ ಕೋಣೆಗೆ ಕಳಿಸಿ ಕೆರೆ ನೀರು ಕುಡಿಸಿದರಾಯ್ತು.
ಇನ್ನೊಬ್ಬ ದಣ ಮಾತಂದ್ರ ಇಡೀ ಸರ್ಕಾರ ನಿಮ್ಮ ಕೈಯಲ್ಲಿರುವಾಗ ಏನು ಮಾಡಿದ ನೋಡ್ಬೇಕಂತಂದ್ರೆ ದಣರೇ.
ಲಕ್ಷ್ಮೀಪತಿ, ನೀ ಹೇಳುವ ಮಾತು ನಿಜವೇ. ಆದರೆ ನಾಡಿಗೆ ದೊರೆಯಾದರೆ ಮನೆಯವರಿಗೆ ಗುಲಾಮ ಎನ್ನುವಂತಾಗಿದೆ ದಣಿಗಳ ಸ್ಥಿತಿ.
ಏನು ಹೇಳ್ತೀರ?
ಹೌದು ದಣಿ, ನಾ ಹೇಳುವ ಮಾತಿನಲ್ಲಿ ಅಸತ್ಯವಾದ್ದು ಯಾವುದೂ ಇಲ್ಲ.
ಸತ್ಯವೋ ಸತ್ಯ? ಬೇಗನೆ ಬಿಡಿಸೋಳು ನಿನ್ನ ಮನದಲ್ಲಿದ್ದ ಸತ್ಯಾಂಶವನ್ನು.
ದಣಿಗಳೇ, ಈ ಊರಲ್ಲಿ ನಿಮಗೆ ಕಡುವೈರಿ ಯಾರು?
ಈ ಊರಲ್ಲಿ ಕೆಲ ತಲಾಂತರದಿಂದ ವೈರತ್ವ ಸಾಗುತ್ತಾ ಬರುತ್ತಿರುವರೆಂದರೆ ಆ ಜಗನ್ನಾಥನ ಮಕ್ಕಳು ಮತ್ತವನ ಸಂಬಂಧಿಕರು.
ಅದೇ ಜಗನ್ನಾಥನ ಮಕ್ಕಳು ನಿಮ್ಮ ಮನೆಗೆ ಸಂಬಂಧ ಬೆಳೆಸಲು ಬಂದರೆ ಒಪ್ಪುತ್ತೀರ?
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಯಾರ ಹಿಸೆಯನ್ನು ಎತ್ತಿದರೆ ಕೆಂಡ ಕಾರುತ್ತೀರೋ ಅದೇ ಮನೆಯವರ ಜೊತೆ ನಕ್ಕು ನಲಿದಾಡುತ್ತಿದ್ದಾಳೆ ನಿನ್ನ ತಂಗಿ ರೋಹಿಣಿ.
ನನ್ನ ತಂಗಿ ಅಪ್ಪಟ ಅಪರಾಧಿ. ಚಿನ್ನದ ತಾಟಿನಲ್ಲಿ ಊಟ ಮಾಡುವ ನನ್ನ ತಂಗಿ ಮಡಿಕೆಯ ತಾಟಿನಲ್ಲಿ ಊಟ ಮಾಡುವ ಆ ಬಡ ಭಿಕಾರಿ ಜೊತೆ ಸಂಬಂಧ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಸುಮ್ಮನೆ ಸುಳ್ಳಿನ ಹಳೆಗಳನ್ನು ಸೃಷ್ಟಿಸಬೇಡ.
ಸುಮ್ಮನೆ ಸುಳ್ಳ ಸೃಷ್ಟಿಸಿ ನಾನ್ಯಾವ ನರಕಕ್ಕೆ ಹೋಗಲಿ? ನನ್ನ ಮೇಲೆ ಅಪನಂಬಿಕೆ ಇದ್ದರೆ ತೆಗೆದುಕೊಳ್ಳಿ ಅವರಿಬ್ಬರು ನಕ್ಕು ನಲಿದಾಡುವಾಗ ಸೆರೆ ಹಿಡಿದ ಭಾವಚಿತ್ರವನ್ನು.
ನನ್ನ ತಂದೆಯ ಕೋಪದಿಂದ ಹೊತ್ತಿಕೊಂಡ ಬೆಂಕಿ ಇನ್ನು ಬೂದಿ ಮುಚ್ಚಿದ ಕೆಂಡದಂತಿರುವಾಗ ಆ ಬಡತನದ ಕರಿ ನೆರಳಿನಲ್ಲಿ ಜೀವಿಸುವ ಆ ಬಡವನಿಗೆ ತಿರಬೇಕು ಸಕ್ಕು. ಲೇ ಲಕ್ಷ್ಮತೆ,
ಅಪ್ಪರ ಕರ್ರಿ ಏನ್ರಿ?
ಕರೆಯಲಿಲ್ಲ ಯಾಕೆ ಅಂತ ಕೂಗಿದೆ? ಮುಚ್ಚಲೇ ಬಾಯನ. ಮನೆಯೊಳಗಿರುವ ಹೂವಿನನ್ನು ಕರೆದುಕೊಂಡು ಬಾ.
ಆಯ್ತ್ರಿ ಅಪ್ಪರ.
ರೋಹಿಣಿ, ನೀನು ನನ್ನ ಜಿನ್ನ ನಿಜವಾದ ತಂಗಿಯನಮ್ಮ.
ನಿಮ್ಮ ಆತ್ಮని ಕೇಳಿ ನೋಡಿ, ನಾ ನಿಮ್ಮ ಒಡೋಡಿ ತಂಗಿ ಯಾವುದೋ ಅಲ್ಲ ಅಂತ.
ಅದಕ್ಕೆ ಪ್ರಸಂಗ ಮಾತು ಬಳಸಬೇಡ. ನನ್ನ ಪರಮ ಸ್ನೇಹಿತ ನಿನ್ನ ಹೀನ ನಡತೆಗಳ ಬಗ್ಗೆ ಸವಿಸ್ತರವಾಗಿ ತಿಳಿಸಿದ್ದಾನೆ. ನೀನು ಆ ಬಡ ಸಾಗರನ್ನ ಪ್ರೀತಿಸ್ತೀರೋ ಅಂತಲ್ಲ, ನಿಜವಾದ
ಈ ನಿಜವನ್ನು ಕೇಳಿ ತುಂಬಾ ಪುಣ್ಯ ಕಟ್ಕೊಂಡ್ರಿ ಅಣ್ಣ.
ಅಂದರೆ ಈ ರಣವಿಕ್ರಮ ಹೇಳಿದ್ದು ಸತ್ಯವನ್ನಾಯ್ತು. ಯಾರನ್ನು ಕೇಳಿ ಈ ನಿರ್ಧಾರಕ್ಕೆ ಬಂದಿಲ್ಲ?
ಅಣ್ಣ, ನನ್ನ ಸ್ವ ಇಚ್ಛೆಯಿಂದ ನಾನು ಅವರನ್ನು ಪ್ರೀತಿಸ್ತಾ ಇದ್ದೇನೆ. ಈ ನಮ್ಮ ಕಾಲೇಜ್ ಜೀವನದಲ್ಲಿ ನಾವು ಪ್ರೀತಿಸಿದ ಪ್ರೀತಿ ಪ್ರಜ್ವಲವಾಗಿ ಆಕಾಶಕ್ಕೆ ಮೇಲೆತ್ತರವಾಗಿ ಹಾರ್ತಾ ಇದೆ. ಅಂದಮೇಲೆ ನಮ್ಮ ಇಬ್ಬರನ್ನ ದೂರ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ. ನಮ್ಮಿಬ್ಬರ ಮದುವೆಗೆ ಒಪ್ಪಿಗೆ ಕೊಟ್ಟು ನಮ್ಗೆ ಆಶೀರ್ವಾದ ಮಾಡಿ ಮದುವೆ ಮಾಡಿ.
ನಾನು ಆಶೀರ್ವದಿಸುವ ಆಶೆ ಅರಮನೆಯ ಕಟ್ಟಡವನ್ನು ಕಟ್ಟಿ ಅದನ್ನು ಧ್ವಂಸಗೊಳಿಸಿಕೊಂಡು ನಿರಾಸೆ ನಿಟ್ಟುಸಿರು ಬಿಟ್ಟು ಬೆಟ್ಟದ ಕಾಗಿ ಹಾಗೆ ಅಲದಾಡಬೇಡ ರೋಹಿಣಿ. ಈ ಪ್ರೀತಿ ಪ್ರೇಮವೆಂದು ನಿನ್ನ ಕನಸಿನಲ್ಲಿ ಸಹ ಕಾಣಬೇಡ.
ಮೇಲಾಗಿ ನಿನ್ನ ಅಣ್ಣ ಕಟ್ಟಿದ ಅರಮನೆಯ ಮುಂದೆ ಆ ಬಡವ ಕಟ್ಟಿದ ಮುರುಕು ಗುಡಿಸಲು ಯಾವ ಲೆಕ್ಕ? ಕೋಗಿಲೆ ಕಾಗೆ ಒಂದಿಗೆ ಕೂಡಬಹುದೇ? ಇಲಿಗೆ ಹುಲಿ ಎನ್ನಬಹುದೇ? ಸೇಡಿನ ಬಿರುಗಾಳಿ ಭಯಂಕರ ಬೀಸುತ್ತಿರುವಾಗ ಆ ದರಿದ್ರ ಕುಲದ ನಾಶ ಬಿಟ್ಟು ನೀನು ನಿಮ್ಮಣ್ಣ ಹೇಳಿದಂತೆ ನಡೆದುಕೋ.
ರುದ್ರ, ಇದು ನನ್ನ ಪರ್ಸನಲ್ ವಿಷಯ, ಅದರಲ್ಲಿ ತಲೆ ಹಾಕೋತ್ ಹಾಕೊಂಡು ನಿನಗಿಲ್ಲ.
ತಂಗಮ್ಮ, ಹೆಣ್ಣಿಗೆ ಆಟ ತರವಲ್ಲ. ನಮ್ಮ ದಣರ ಮನಾಗ ಕಣ್ಣು ಐತಂದ್ರ ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಧಿಕಾರಿಗಳು, ಮಕ್ಕಳು ಸಾಲ ಸಾಲಾಗಿ ನಿಂದಿರ್ತಾರ. ಈ ಪ್ರೀತಿ ಪ್ರೇಮ ಅಂದ ತಲೆ ಕೆಡಿಸ್ಕೊಂಡು ನಿಮ್ಮ ಅಣ್ಣನ ಮರ್ಯಾದೆ ಬೀದಿ ಪಾಲ ಮಾಡಬೇಡ. ಸ್ವಲ್ಪ ಇಲ್ಲಿ ಕೂತಾರಲ್ಲ, ಅವ್ರ ಮಾತಾಡ ಕೇಳಬೇ ಅವ್ವ.
ನೋಡು, ನೀನು ಸುಮ್ಮನೆ ನಿಂತ್ಕೋ. ನಿಮ್ಮಂತವರ ಮಾತನ್ನು ಕೇಳುವಂತ ಅವಶ್ಯಕತೆ ನನಗಿಲ್ಲ. ನಾನು ಮೇನ್ ನಿರ್ಧಾರವನ್ನು ಮಾಡಿದೆ ಅಂದ್ಮೇಲೆ ನನ್ನ ಜೀವ ಹೋದ್ರೂ ಚಿಂತೆ ಇಲ್ಲ. ನಾನು ಮಾತ್ರ ನನ್ನ ನಿರ್ಧಾರವನ್ನು ಬದಲಾಯಿಸಲಾರೆ.
ರೋಹಿಣಿ, ಎಷ್ಟು ಧೈರ್ಯ!
ದೊಡ್ಡ ಇಂಜಿನಿಯರ್ಗೆ ನಿನ್ನನ್ನು ಕೊಟ್ಟು ದೊಡ್ಡ ಇಂಜಿನಿಯರ್
ಒಡೆಯಬೇಡಿ, ನಿಲ್ಲಿಸಿ. ಒಂದೆಣ್ಣಿಗೆ ಕೈ ಮಾಡುವುದು ಅದು ಮನುಷ್ಯತ್ವವಲ್ಲವಲ್ಲ.
ಅದನ್ನು ನೀನ್ಯಾರೋ, ಇಲ್ಲಿಗೆ ಏಕೆ ಬಂದೆ?
ಇಷ್ಟು ಬೇಗ ಮರೆತು ಬಿಟ್ಟಿರ? ನೀವು ನನ್ನ ಮನೆಗೆ ಬಂದು ಸಾಲ ಮರುಪಾವತಿಸು ಎಂದು ಕೇಳಿದಾಗ ಬಡ್ಡಿ ಅಸಲು ಲೆಕ್ಕ ಮಾಡಿ ಕೊಟ್ಟು ಹೋಗುತ್ತೇನೆಂದು ಮಾತು ಕೊಟ್ಟಿದ್ದೆ. ಅದಕ್ಕಾಗಿ ಮರಳಿ ಕೊಟ್ಟು ಹೋಗೋಣಂತ ಬಂದಿರುವೆ.
ಆಯ್ತು, ಲಕ್ಷ್ಮೀಪತಿ ಕೈಯಲ್ಲಿ ಕೊಟ್ಟು ಹೋಯ್ತು.
ಒಂದು ವೇಳೆ ಹೋಗದಿದ್ದರೆ?
ಲೇ ಸಾಗರ, ನೀ ಬಂದ ಕೆಲಸವನ್ನು ಅತಿ ಶೀಘ್ರದಲ್ಲಿ ಮುಗಿಸಿಕೊಂಡು ಸುರಕ್ಷಿತವಾಗಿ ಮನೆ ಸೇರು. ಇಲ್ಲವಾದರೆ ನೀ ಮಾಡಿದ ಎಲ್ಲ ಅರುಕ ಕೆಲಸಕ್ಕೆ ಸಿದ್ಧವಾಗಿ ನಿಂತಿದೆ ಈ ನನ್ನ ಹರಿತವಾದ ಖಡ್ಗ.
ಲೇ ಸಾಗರ, ಈ ಇಸ ಸರ್ಪಗಳು ರಚ್ಚಿ ಗೆದ್ದಿಸಕಾರ ಮುಂಚೆ ನೀ ಬಂದು ದಾರಿ ನೋಡಿಕೋ.
ಲೇ ತಮ್ಮ ಸಾಗರ, ಬೆಂಕಿ ಹತ್ತಿ ದಗದಗಂತ ಉರಿಯಕತ್ತೈತೆ. ಅದ್ರಾಗ ಒಂದಿಟ್ಟು ನೀ ಸೆಡೆ ಹಾಕಿದ್ರ ಲೇ ತಮ್ಮ ಹೆಂಗಾಗ್ತಾರೆ? ಲೇ ತಮ್ಮ ಸಾಗರ, ಅವತ್ತ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದೆ, ನನ್ನ ಮಾತು ಕೇಳಿಲ್ಲ. ಈಗ ಹೆಂಗ ತಿಳಿಯಪ್ಪ ನಮ್ಮ ದಣರ ಆರ್ಭಟ ಅಂತೇನೆ. ತಂಗಮ್ಮ, ಹೆಣ್ಣಿಗೆ ಆಟ ತರವಲ್ಲ, ನಮ್ಮ ದಣ್ಣರ ಮಣ್ಣಾಗ ಏನಾರ ಕಣ್ಣು ಐತೆ ಅಂದ್ರ ಲೇ ತಮ್ಮ ಸಾಗರ, ನೀವು ಕೊಡೋ ಎರಡು ಲಕ್ಷ ಕೊಟ್ಟು ಮೊದಲು ಬಡ್ಡಿ ಸಾಲ ಸೇರಿ ಎರಡು ಲಕ್ಷ ರೊಕ್ಕ ತೆಗಿ, ಆಮೇಲೆ ಕೊಡ್ಸೋದು ನಡ್ಸೋದು ಮಾಡಮಲ್ಲಿ ಅಪ್ಪ.
ಕೊಡುತ್ತೇನೆ ಲಕ್ಷ್ಮೀಪತಿ, ಕೊಡುತ್ತೇನೆ. ನಾನು ಕೊಟ್ಟ ನಂತರ ನನ್ನದೊಂದು ಮಹತ್ವದ ಮಾತು ಇದೆ, ಅದನ್ನು ನಡೆಸಿಕೊಡಬೇಕು.
ದನವ ಬರಾಬ್ಬರ ಅದಾರೆ. ಮೊದಲು ಬಡ್ಡಿ ಸಾಲ ಸೇರಿ ಎರಡು ಲಕ್ಷ ರೊಕ್ಕ ತೆಗಿ, ಆಮೇಲೆ ಕೊಡ್ಸೋದು ನಡ್ಸೋದು ಮಾಡೋಣ.
ಲೆಕ್ಕವನ್ನು ಸರಿಯಾಗಿ ಮಾಡಿಕೊಂಡು ಬಂದಿದ್ದೇನೆ, ತೆಗೆದುಕೊಳ್ಳಿ ಎರಡು ಲಕ್ಷ ರೂಪಾಯಿ ಹಣವನ್ನು.
ದನರ ಬರಾಬ್ಬರಿ ಅದಾರೆ. ಜನರ ಬರಾಬ್ಬರಿ ನೋಡ್ರಿ.
ಲಕ್ಷ್ಮೀಪತಿ, ಹೊಸ ಖಾತೆಯನ್ನು ಆರಂಭಿಸಬೇಕಾಗಿದೆ. ಹಳೆ ಲೆಕ್ಕದ ಖಾತೆಯನ್ನು ಕ್ಲೋಸ್ ಮಾಡಿಬಿಡು.
ಆಯ್ತಪ್ಪ, ನಿನ್ನೆದುರಿಗೆ ಕ್ಲೋಸ್ ಮಾಡೀನಿ, ಈಗ ನಿಂದು ಓಪನ್ ಮಾಡು.
ದಣಿಗಳೇ, ಒಂದೇ ಮಾತಿನಲ್ಲಿ ಹೇಳುವುದಾದರೆ ನಾನು ನಿಮ್ಮ ತಂಗಿಯನ್ನು ಆಳವಾಗಿ ಪ್ರೀತಿಸುತ್ತಿದ್ದೇನೆ. ಆ ಪ್ರೀತಿ ಎಂಬ ಬಳ್ಳಿ ದಿನ ದಿನಕ್ಕೂ ಚಿಗುರೊಡೆಯುತ್ತಿದೆ. ಅದನ್ನು ಕತ್ತರಿಸುವ ಕಟಕರಾಗದೆ ನ ಕರುಣೆಯ ಕಣ್ ತೆರೆದು ನವ ಪ್ರೇಮಿಗಳನ್ನು ಆಶೀರ್ವದಿಸಿ ಆರೈಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಬಾಯ್ ಮುಚ್ಚಲೇ ರಾಸ್ಕಲ್!
ಈ ಶ್ರೀಮಂತರ ಅರಮನೆಯ ಮುಂದೆ ನಿಂತು ನನ್ನ ಮುದ್ದು ತಂಗಿನ ಪ್ರೀತಿಸಿದ ಹೇಳಕ್ಕೆ ಎತ್ತರೇ ಧೈರ್ಯ ನಿನಗೆ?
ಕದ್ದು ಮುಚ್ಚಿ ಕರೆದೊಯ್ಯುವ ಜಾತಿಗೆ ಸೇರಿದವನು ನಾನಲ್ಲ. ಅದಕ್ಕಾಗಿ ಕೇಳುತ್ತಿರುವೆ, ಪ್ರೇಮಿಗಳನ್ನು ಅಗಲಿಸಬೇಡರೆಂದು.
ಲೇ ಸಾಗರ, ಸರ್ಪಗಳ ಸಾಮ್ರಾಜ್ಯದಲ್ಲಿ ಬಂದು ರೇಗಾಡುತ್ತಿರುವಲ್ಲ, ಅವರು ರೊಚ್ಚಿಗೆದ್ದು ಕಚ್ಚಿ ವಿಷಕಾರದ ಬದಲು ರೈತರ ಮಗನಿಲ್ಲಿಂದ.
ಲೇ ಸಾಗರ, ಇಷ್ಟೊತ್ತಿನವರೆಗೆ ನಿಂತು ಮಾತನಾಡಿರುವ ಎಂದರೆ ನಿನ್ನ ತಾಯಿಯ ಹೊಟ್ಟೆ ತಣ್ಣಗಿದೆ ಎಂದು ಅರ್ಥ. ಹೆಚ್ಚಿಗೆ ಉಚ್ಚರಿಸದೆ ಹೊರಟು ಹೋಗು.
ನೋಡಿ, ಈ ಕಟುಕರ ಕೈಯಲ್ಲಿ ಸಿಕ್ಕು ಯಾವ ಕಾರಣಕ್ಕೂ ನಮ್ಮ ಪ್ರಾಣ ಕಳ್ಕೊಳ್ಳಿ ಯಾವ ಅರ್ಥನೇ ಇಲ್ಲ. ನೋಡಿ, ಬಿಟ್ಟು ಬಿಡಿ ಅವರನ್ನು.
ನೆಮ್ಮದಿ ನಾವು ನಿಮ್ಮ ಕಣ್ಣೆದುರಿಗೆ ಹಿರಿಯವರಿಗೆ ನಿಮ್ಮ ಜಲ್ಲಿಗೆ ನೆಮ್ಮದಿ. ರುದ್ರನಗ ಇವರಿಬ್ಬರ ಆದರ್ಶದ ದಂಪತಿಗೆ ಆಗುವ ಮುಂಚೆ ಕಟ್ಟಿರುವ ಕೈಗಳನ್ನು ಅನುಮಾನ ಬಂತಂತ ದಂಡಿಸಿ ನರಳು ನರಳು ಸಾಯಬೇಕು.
ಆಯ್ತು
ಆ ರೀತಿ ಚಿತ್ರಂಶಗಳು ಪಟ್ಟು ಮಗನಿಗೆ
ಆಯ್ತು ದಣಿ, ಮುಂದಿನದು ನನ್ನ ಕೆಲಸ.
ಏ ರುದ್ರನಾಗ, ಗಂಡಸ್ತನಿಲ್ಲದ ಚಂಡನಂತೆ ಕಟ್ಟಿ ಬಡಿಯುವ ಮುಂಚೆ ಪ್ರೇಮ ಭಿಕ್ಷೆ ಬೇಡಿ ಬಂದ ನನ್ನೊಂದಿಗೆ ಕಳಿಸಿ ನಿಮ್ಮ ಮರ್ಯಾದೆಯನ್ನು ಉಳಿಸಿಕೊಳ್ಳಿ.
ಮರ್ಯಾದೆ ಮರ್ಯಾದೆಗಂಜಿ ಬದುಕುವವರು ನಾವಲ್ಲ. ತಳಹದ ಹಾಕಿ ನಿಲ್ಲಿಸಿದ ನಿಮ್ಮ ಪ್ರೀತಿಯ ಕೋಟೆ ಕ್ಷಣೋಟದಲ್ಲಿ ಉರುಳಿ ಬೀಳುವುದು. ರುದ್ರನಾಗ ನಿನ್ನ ಇಚ್ಛೆ ಹಿಡಿಯೋರಿಗೆ ಶಿಕ್ಷೆ ಕೊಡುವ ತಿರುಗನಿಗೆ.
ಆಯ್ತು ದಣಿ.
ಅವ್ರ ಕೈ ಮರೆಯಲಿ ನೀನು ಕೈ ಮಾಡ್ತೀನಿ ಚಾರ್ರೆ, ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲಾರೆ.
ನನ್ನ ಕೈ ತುತ್ತು ಉಂಡೆ ಬೆಳೆದ ನೀನು ನಮ್ಮೆದುರಿಗೆ ಚಂಡಿ ಚಾಮುಂಡಿ ಆಗುವಯ.
ಈ ಧೈರ್ಯ ನಿನಗೆ ಬರಬೇಕಾದರೆ ಈ ಬಡ್ಡಿ ಮಗನ ಬೆಂಬಲ ತುಂಬಿಕೊಂಡಿದೆ ನಿನ್ನ ಅಂತರಾಳದಲ್ಲಿ. ಅದು ಇಲ್ಲಿಗೆ ನಿಲ್ಲಬೇಕಾದರೂ ನಿಮ್ಮಿಬ್ಬರಿಗೆ ಕಠಿಣ ಶಿಕ್ಷೆ ನೀಡುತ್ತೇನೆ. ಬಾರೋ ಇಡೀ ನಿನ್ನನ್ನು ಕಂಬಕ್ಕೆ.
ಏಕೆ ದಣಿ, ಇವರನ್ನು ಕಂಬಕ್ಕೆ ಕಟ್ಟಿ ಬಡಿತಿರುವಿರಲ್ಲ, ಅಂತ ತಪ್ಪು ಇವರೇನು ಮಾಡಿದ್ದಾರೆ?
ಇವರಿಬ್ಬರು ಕದ್ದು ಮುಚ್ಚಿ ಪ್ರೀತಿಸುತ್ತಿದ್ದಾರೆ. ಅದು ನನಗಿಷ್ಟವಲ್ಲ. ಆದ್ದರಿಂದ ಕಟ್ಟಿಸಿದ ಸತ್ತಿದ್ದೇನೆ.
ಇದು ತಪ್ಪು ಎಂಬುದು ನನ್ನ ಭಾವನೆ ಶ್ರೀಮಂತರೇ. ಈ ಜಗತ್ತ ನಿಂತಿರುವುದು ಪ್ರೀತಿ ಪ್ರೇಮದ ಮೇಲೆ. ದಿನನಿತ್ಯ ಪ್ರೀತಿಗಾಗಿ ತಲೆ ಕೆಡಿಸಿಕೊಂಡು ತಮ್ಮ ಪವಿತ್ರ ಪ್ರಾಣವನ್ನು ಬಲಿಕೊಡ್ತಿದ್ದಾರೆ. ಅಂದಾಗ ಪ್ರೀತಿ ಅಮರವನ್ನು ಬದುಕುವ ಈ ಎರಡು ಜೀವಿಗಳಿಗೆ ಅಕ್ಷತ ಕಾಳಕ್ಕೆ ಆಸ್ವಾದಿಸಿ ಪುಣ್ಯ ಕಟ್ಟಿಕೊಳ್ಳಿ.
ಏ ಪಾಪ ಪುಣ್ಯದ ಭೂಪತೆ, ಈ ಜಗತ್ತು ನಿಂತಿರುವುದು ದುಡ್ಡಿನ ಮೇಲೆ. ದುಡ್ಡಿದ್ದರೆ ಪ್ರೀತಿ, ಪ್ರೇಮ, ಮೋಜು, ಮಸ್ತಿ ಎಲ್ಲ ಸಿಗುತ್ತದೆ. ಇದು ನನಗಿಷ್ಟವಿಲ್ಲ. ಮತ್ತೆ ಮತ್ತೆ ನನ್ನನ್ನು ರೊಚ್ಚಿಗೆ ಬಿಸಿ ನನ್ನನ್ನು ರೊಚ್ಚಿಗೆ ಬಸಬೇಡ.
ರೊಚ್ಚಿಗೆದ್ದ ಈ ನಿನ್ನ ಸಿಟ್ಟಿನ ಕೆಚ್ಚಿಗೆ ತಿನ್ನಿ ತಣ್ಣೀರು ದಿನ ದಿನಕ್ಕೂ ಅಗ್ಗುತ್ತಿರುವ ಇವರಿಬ್ಬರ ಪ್ರೀತಿಯ ಬಳ್ಳಿಯನ್ನು ಚಿಗುರೊಡೆಯುವಂತೆ ಮಾಡುವುದು ನನ್ನ ಕೆಲಸ.
ಅಂದರೆ ಇವರಿಬ್ಬರನ್ನು ಒಂದುಗೂಡಿಸಬೇಕಂತ ನಿನ್ನ ಯೋಚನೆ ಬಂತು.
ಹೌದು, ಈ ಭಾಗ್ಯ ಇರುವುದು ಎಂತನ ಪ್ರೇಮಿಗಳಿಗೆ ಸಹಾಯ ಮಾಡುವುದಕ್ಕಾಗಿ. ಪ್ರೀತಿ ಅಮರವಾದದ್ದು, ಅಮೋಘವಾದದ್ದು, ಅದ್ಭುತವಾದದ್ದು. ಅದ್ಭುತವಾದ ಈ ಪ್ರೀತಿ ಆ ಸೂರ್ಯನಂತ ಕಂಗೊಳಿಸುತ್ತ ಇಡೀ ಜಗದ ಬೆಳಗಬೇಕು. ಏ ಮಿಸ್ಟರ್, ಎಷ್ಟು ದಿನಗಳಿಂದ ಸಾಗಿದೆ ಈ ನಿಮ್ಮ ಕಳ್ಳ ಪ್ರೇಮ?
ಐದು ವರ್ಷಗಳಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೇವೆ.
ಹುಚ್ಚಪ್ಪ, ಎಲ್ಲಿಯಾದರೂ ಹೋಗಿ ಮದುವಾಗುವುದನ್ನು ಬಿಟ್ಟು ಐದು ವರ್ಷದಿಂದ ಇವಳಿಂದ ಸುತ್ತುತ್ತಿರುವೆಲ್ಲ, ನಾಚಿಕಾಗುವುದಿಲ್ಲವೇ ನಿನ್ನ ಜನ್ಮಕ್ಕೆ?
ಓಡಿ ಹೋಗಿ ಹಾಗಂತಿದ್ದರೆ ಎಂದೋ ಇವಳ ಕೊರಳಿಗೆ ಮಾಂಗಲ್ಯ ಕಟ್ಟುತ್ತಿದ್ದೆ. ಆದರೆ ನಾನು ಊರಲ್ಲಿ ಕೆಟ್ಟ ನಡೀತವನೆಂಬ ಪಟ್ಟ ಕಟ್ಟಿಸಿಕೊಳ್ಳುವ ಇಷ್ಟ ನನಗಿಲ್ಲ.
ಅದು ನಿನಗಿಷ್ಟವಿಲ್ಲವೆಂದರೆ ಮುಂದೆ ಇರುವುದು ನಿನಗೆ ಕಷ್ಟದ ಕಡಲು. ಅದರಲ್ಲಿ ಈಜು ನೋವನ್ನು ಭವಿಸೋದಕ್ಕಿಂತ ಮುಂಚೆ ಒಂದು ನಿರ್ಧಾರಕ್ಕೆ ಬಾ.
ಅದೇನಂತ ಹೇಳಿ, ಖಂಡಿತ ನಾನು ನಡೆಸ್ಕೊಡ್ತೀನಿ.
ಈ ನಿಮ್ಮ ಪ್ರೀತಿಗೆ ಅಡ್ಡಗೋಡೆಯಾಗಿ ನಿಂತಿರುವ ನಿಮ್ಮ ಅಣ್ಣಂದರ ಕಣ್ಣೆದುರಲ್ಲಿ ನನ್ನ ಹಿಂದೆ ಬಂದರೆ ನಿಮ್ಮಿಬ್ಬರನ್ನು ಒಂದು ಗೂಡಿಸಿ ಮದುವೆ ಮಾಡಿ ಮನೆಗೆ ಕಳಿಸುತ್ತೇನೆ.
ಆಯ್ತು, ನಿಮ್ಮ ಇಷ್ಟದಂತೆಯೇ ಆಗಲಿ.
ಹಾಗಾದರೆ ನಡೆಯಲಿ, ಹೋಗೋಣ.
ಲೇ ಭಾರ್ಗವ, ಈ ಊರಿಗೆ ನಾವು ಎಷ್ಟು ಕೆಟ್ಟವರಂತ ಗೊತ್ತಿದ್ದು ಹುಲಿಯಂತಿರುವ ನಮ್ಮ ದಣಿಗಳ ಮುಂದೆ ಬಂದು ಮುದ್ದಿನ ತಂಗಿಯನ್ನು ಒಂದು ಹೆಜ್ಜೆ ಕರೆದುಕೊಂಡು ಮುಂದಿಟ್ಟಿದ್ದಾದರೆ ತಕ್ಷಣದಲ್ಲಿ ನನ್ನ ಕಟ್ಟಕದ ಕೈಯಲ್ಲಿ ಆವೃತವಾದ ಮಗನೇ.
ಲೇ ಭಾರ್ಗವ, ಈ ಭೂಮಿ ಮೇಲೆ ಬದುಕಬೇಕೆನ್ನೋ ಆಸೆ ನಿನಗಿದ್ದರೆ ಇವಳನ್ನು ಬಿಟ್ಟು ಹೋಗು. ಜೀವನ ಅಂತ್ಯ ಕಾಣಬೇಕಾದರೆ ಇವಳನ್ನು ಕರೆದುಕೊಂಡು ಹೋಗು.
ಎಂದಾದರೊಂದು ದಿನ ಮಣ್ಣಿಗೆ ಹೋಗುವ ಈ ದೇಹ ನಿಮ್ಮಂತವರ ದೊಡ್ಡ ಬೆದರಿಕೆಗೆ ಹೆದರಲಾರದು. ಏನೇ ಸಿಕ್ಕಂಡೆ ಉತ್ತರ ಭೂಪನಂತ ಜಂಬ ಕೊಚ್ಚಿಕೊಳ್ಳುವುದನ್ನು ಬಿಟ್ಟು ಕಚ್ಚ ರಂಗಕ್ಕೆ ಅದನ್ನೆಲ್ಲ ಬಿಟ್ಟು ನಾನ ಸೂರ ನಾನ ತೀರನೆಂದು ನನ್ನ ಮುಂದೆ ಹಾರಾಡಿದರು ಈ ಗಂಡು ಗೊಡಲಿಗೆ ಸಿಕ್ಕು ಅರಿದು ಹೋಯಿತು ಈ ನಿನ್ನ ಕೊಬ್ಬಿದ ಶಿರ. ಈ ಭಾರ್ಗವ ನಡೆಯುವ ಧರ್ಮದ ದಾರಿಯಲ್ಲಿ ಅಧರ್ಮದ ಅಡ್ಡಗೋಡೆ ಕಟ್ಟಿದ್ದಾದರೆ ಬಡ್ಡಿ ಮಕ್ಕಳ ಜಾಮವನ ಅರಕೆ ಕೊಡುವಂತೆ ನಿಮ್ಮೊಬ್ಬೊಬ್ಬರನ್ನು ಓಡಾಡಿಸಿ ಕಡಿದು ಆ ರುಂಡವನ್ನು ತಂದು ನಮ್ಮ ರೊಗಿಸಿ ಬಾಗಿಲಿಗೆ ನೇತು ಹಾಕಿ ಆ ರುಂಡಕ್ಕೆ ಮೆಟ್ಟುವ ಮೆಟ್ಟುವ ಸಮ ಎದ್ದ ಸರ್ಪದ ಗದ್ದಲದಲ್ಲಿ ಗೆದ್ದ ಹುಲಿ ನಾನಾಗದಿದ್ದರೆ ನಮ್ಮಪ್ಪನ ನಿಜ ರಕ್ತಕ್ಕೆ ಹುಟ್ಟಿದ ಮಗನೇ ನಾನಲ್ಲ.
ಜನ ಮಕ್ಕಳ ನೆನಪಿರದೆ ಸೇಡು ಸೇಡು ಮಹಾಭಾರತ, ಸೇಡು ಸೇಡಿಗಾಗಿ ನಡೀತು ಕುರುಕ್ಷೇತ್ರ, ಸೇಡು ಸೇಡಿಗಾಗಿ ನಡೆಯಲೇ ನನ್ನ ನಿಮ್ಮ ಯುದ್ಧ ಕಾಂಡದ ಕೊನೆ ಅಧ್ಯಾಯದ ಪುಟ. ಸಮಯವನ್ನು ಮುನ್ನುಗ್ಗಿಸುವುದು ಬೇಡ, ಬನ್ನಿ ಹೋಗೋಣ. ಹೋಗನೇ ಹೋಗ. ನಿಮ್ಮಂತ ನಿಗಿರಾಳುವ ನರ ಕುನ್ನಿಗಳನ್ನು ನರ ಕಿತ್ತಿ ಸೆಂಡರಾಗಿ ಮಾಡಿದ್ದಾನೆ ಈ ರಾಜ್ಯವರ್ಮರಣ ವಿಕ್ರಮ. ಯಾಕೆ ದಣಿ ಗಂಟೆಯಿಂದ ಗರ್ಜಿಸುವ ಹುಲಿಗಳಂತಿದ್ದು ನಮ್ಮ ಕಣ್ಣೆದುರಿಗೆ ಕಳ್ಳರು ಕರೆದೊಯ್ಯುವಾಗ ಮೌನದಿಂದ ನಿಂತು ಬಿಟ್ರಲ್ಲ ಯಾಕೆ?
ಏಕಾಚಿತ್ ಬಡವನ ಮಗ, ಅದು ಕಡು ವೈರಿಯ ಮಗ. ಅಗರ್ಭ ಕುಬೇರನ ಸ್ಥಾನಕ್ಕೆ ಮಹಾರಾಣಿಯನ್ನು ಮುಂದಾಕಿಕೊಂಡು ಹೊರಟರು. ಮೂಕನಾಗಿ ನಿಂತಿರುವುದಲ್ಲ, ನಮ್ಮ ಕೈ ಚಳಕವೇನೆಂದು ತೋರಿಸಿಕೊಡಬೇಕಿತ್ತು.
ಕೂಲ್ ಡೌನ್ ರುದ್ರನ, ಕೂಲ್ ಡೌನ್. ರೋಹಿಣಿಯ ಪ್ರೀತಿ ಎಮ್ಮರವಾಗಿ ಬೆಳೆದು ನಿಂತಿದೆ.